ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ನಿನ್ನೆ ಸೋಮವಾರ ನಡೆದಂಥ ಬ್ಯಾಡಗಿ ಮತ್ತು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಮಿರ್ಚಿ ಯಾವ ರೇಟು ಹೋಗಿದೆ ಅನ್ನೋದು ನೋಡ್ತಾ ಇದ್ದೀವಿ. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಮೊದಲಾಗಿ ನಾವು ಹುಬ್ಬಳ್ಳಿ ಮಾರುಕಟ್ಟೆಯ ಒಣಮೆಣಸಿನಕಾಯಿ ನೋಡ್ತಾ ಇದ್ದೀವಿ. ದಿನಾಂಕ 22 ಏಪ್ರಿಲ್ 2024, ಅಂದರೆ ಸೋಮವಾರ ದಿನದ ಹುಬ್ಬಳ್ಳಿ ಮಾರ್ಕೆಟ್ ಒಣಮೆಣಸಿನಕಾಯಿಯನ್ನು ನೋಡ್ತಿದ್ವಿ. ಕಡ್ಡಿ ಒಣಮೆಣಸಿನಕಾಯಿ ಹುಬ್ಬಳ್ಳಿ ಮಾರ್ಕೆಟಲ್ಲಿ ಒಣಮೆಣಸಿನಕಾಯಿ ಬಂದು 472 ಚೀಲಗಳೆಂಬುದು ಕಡ್ಡಿ ಒಣಮೆಣಸಿನಕಾಯಿ ಬಂದಿವೆ. ಬೆಸ್ಟ್ ಕ್ವಾಲಿಟಿ ಇರುವಂಥ ಕಡ್ಡಿ ಒಣಮೆಣಸಿನಕಾಯಿ ಬಂದು ಹೆಚ್ಚಿನ ಬೆಲೆ 26,869 ರೂಪಾಯಿ. ಇನ್ನು ಮೀಡಿಯಮ್ ಕ್ವಾಲಿಟಿ ಮಧ್ಯಸ್ಥ ಬೆಲೆ ಬಂದು 9,663 ರೂಪಾಯಿ ರೇಟ್ ಎಂಬುದು ಮೀಡಿಯಮ್ ಕ್ವಾಲಿಟಿ ಒಣಮೆಣಸಿನಕಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಬ್ಯಾಡಗಿ ಕೃಷಿ ಮಾರುಕಟ್ಟೆಯ ಈ ಸೋಮವಾರದ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳನ್ನು ನಾವು ನೋಡಿದರೆ, ಬ್ಯಾಡಗಿ ಕೃಷಿ ಮಾರುಕಟ್ಟೆಗೆ 64,000 ಒಣಮೆಣಸಿನಕಾಯಿ ಚೀಲಗಳೆಂಬುದು ಬಂದಿವೆ. ಇಲ್ಲಿ ಟೋಟಲಾಗಿ ಡಬ್ಬಿ ಒಣಮೆಣಸಿನಕಾಯಿ, ಡಬ್ಬಿ ಕಾಯಿ ನಾವು ಒಣಮೆಣಸಿನಕಾಯಿಯನ್ನು ನೋಡಿದರೆ ಇಲ್ಲಿ ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ ಬಂದು ಗರಿಷ್ಠ ಬೆಲೆ 34,000 ರೂಪಾಯಿವರೆಗೂ ರೇಟ್ ಎಂಬುದು ಡಬ್ಬಿ ಒಣಮೆಣಸಿನಕಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ ಅಂದರೆ ಮೀಡಿಯಮ್ ಕ್ವಾಲಿಟಿ ಬಂದು 27,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು 2043 ಒಣಮೆಣಸಿನಕಾಯಿಯನ್ನು ನೋಡಿದರೆ 11,000ರಿಂದ 16,000 ರೂಪಾಯಿ ರೇಟ್ ಎಂಬುದು 2043 ಒಣಮೆಣಸಿನಕಾಯಿ ಹೋಗಿದೆ. ಅಂದರೆ ಕಡಿಮೆ ಬೆಲೆ ಬಂದು 11,000, ಹೆಚ್ಚಿನ ಬೆಲೆ 16,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಕಡ್ಡಿ ಒಣಮೆಣಸಿನಕಾಯಿ ಬೆಸ್ಟ್ ಕ್ವಾಲಿಟಿ ಇರುವಂಥ ಕಡ್ಡಿ ಒಣಮೆಣಸಿನಕಾಯಿ ಬಂದು 22,000ರಿಂದ 27,000 ರೂಪಾಯಿವರೆಗೂ ರೇಟ್ ಎಂಬುದು ಕಡ್ಡಿ ಒಣಮೆಣಸಿನಕಾಯಿ ಹೋಗಿದೆ. ಅಂದರೆ 27,000 ರೂಪಾಯಿ ಅತ್ಯಧಿಕವಾಗಿ ರೇಟ್ ಎಂಬುದು ಹೋಗಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ 22,000. ಅದೇ ವಿಧವಾಗಿ ಇಲ್ಲಿ 13,000ರಿಂದ 16,000 ರೂಪಾಯಿವರೆಗೂ ರೇಟ್ ಎಂಬುದು ಹೋಗಿದೆ. ಇದು ಸೆಕೆಂಡ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ 13,000ರಿಂದ 16,000. ಇನ್ನು 5531 ಒಣಮೆಣಸಿನಕಾಯಿ ಬಂದು ಕಡಿಮೆ ಬೆಲೆ 9,000, ಹೆಚ್ಚಿನ ಬೆಲೆ 12,000, 12,500 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇನ್ನು ನಾವು ಇಲ್ಲಿ ಸೂಪರ್ 10 ಒಣಮೆಣಸಿನಕಾಯಿ ಬಂದು 9,000ರಿಂದ 13,000 ರೂಪಾಯಿವರೆಗೂ ರೇಟ್ ಎಂಬುದು ಸೂಪರ್ 10 ಒಣಮೆಣಸಿನಕಾಯಿ ಎಂಬುದು ಹೋಗಿದೆ. ಅದೇ ವಿಧವಾಗಿ 2043 ಒಣಮೆಣಸಿನಕಾಯಿ ಆಗಲಿ, ಕಡ್ಡಿ ಒಣಮೆಣಸಿನಕಾಯಿ ಆಗಲಿ, ಇದು ಒಂದು ಸೆಕೆಂಡ್ ಕ್ವಾಲಿಟಿ ಇರುವಂಥ ಒಣಮೆಣಸಿನಕಾಯಿ.
ಇವು ಮೀಡಿಯಮ್ ಕ್ವಾಲಿಟಿ ಅಂದರೆ 6,500 ರೂಪಾಯಿಂದ 8,000 ರೂಪಾಯಿವರೆಗೂ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಬ್ಯಾಡಗಿ ಕೃಷಿ ಮಾರುಕಟ್ಟೆಯಲ್ಲಿ ನಡೆದಂಥ ಒಣಮೆಣಸಿನಕಾಯಿ ಬೆಲೆಗಳ ವಿವರಗಳು ಮತ್ತು ಹುಬ್ಬಳ್ಳಿ ಕೃಷಿ ಮಾರುಕಟ್ಟೆಯಲ್ಲಿ ನಡೆದಂಥ ವಿವರಗಳು. ನಮ್ಮ ಚಾನಲ್ವನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಅದೇ ವಿಧವಾಗಿ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.